ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಅಂಕಸಮುದ್ರ ರಾಜ್ಯದ ಪ್ರಮುಖ ಪಕ್ಷಿಧಾಮಗಳಲ್ಲಿ ಒಂದು. ಕಲ್ಯಾಣ Karnataka ಭಾಗದ ಪ್ರಥಮ ಪಕ್ಷಿಧಾಮ ಎಂಬ ಖ್ಯಾತಿಯ ಅಂಕಸಮುದ್ರ ತುಂಗಭದ್ರಾ ನದಿಯಿಂದ ಕೂಗಳತೆಯ ದೂರದಲ್ಲಿದೆ. ದೇಶ ವಿದೇಶಗಳಿಂದ ನೂರಾರು ಜಾತಿಯ ಪಕ್ಷಿಗಳು ಚಳಿಗಾಲದ ಸಂದರ್ಭ ಈ ಪಕ್ಷಿ ಕಾಶಿಯನ್ನು ತಲುಪುತ್ತವೆ. ಹೊಸಪೇಟೆಯಿಂದ ಅಂಕಸಮುದ್ರಕ್ಕೆ ಇರುವಂತಹ ಅಂತರ ಕೇವಲ ಮೂವತ್ತು ಕಿಲೋಮೀಟರ್. ದಾವಣಗೆರೆ ಹರಪನಹಳ್ಳಿ ಮೂಲಕ ಹಗರಿಬೊಮ್ಮನಹಳ್ಳಿ ತಲುಪಿದರೆ ಉಪನಾಯಕನಹಳ್ಳಿಯಿಂದ ಎರಡು ಕಿಲೋಮೀಟರ್ ದೂರದಲ್ಲಿ ಅಂಕಸಮುದ್ರ ಕೆರೆ ಇದೆ. ಇನ್ನೂರ ನಲವತ್ತ ನಾಲ್ಕು ಎಕರೆ ಪ್ರದೇಶದಲ್ಲಿ ವ್ಯಾಪಿಸಿಕೊಂಡಿರುವ ಈ ಕೆರೆಯಲ್ಲಿ ಮೂವತ್ತ ಎಂಟು ನಡುಗಡ್ಡೆಗಳನ್ನು ಕೃತಕವಾಗಿ ನಿರ್ಮಿಸಲಾಗಿದೆ. ಅಲ್ಲಿ ಬೆಳೆದಿರುವ ಕರಿಜಾಲಿ ಗಿಡಗಳು ಮುಳ್ಳಿನ ಗಿಡಗಳಾಗಿದ್ದು ಪಕ್ಷಿಗಳ ವಾಸಕ್ಕೆ ಸೂಕ್ತವಾಗಿದೆ. ಎಂಟು ವರ್ಷಗಳ ಹಿಂದೆ ಅಂಕಸಮುದ್ರದಲ್ಲಿ ನೂರ ಮೂವತ್ತ ಆರು ಜಾತಿಯ ಪಕ್ಷಿಗಳು ಇದ್ದುದನ್ನು ಗುರುತಿಸಲಾಗಿತ್ತು. ಸದ್ಯ ಇಲ್ಲಿ ನೂರ ಎಂಬತ್ತಕ್ಕಿಂತಲೂ ಹೆಚ್ಚು ಜಾತಿಯ ಪಕ್ಷಿಗಳು ಇರಬಹುದು ಎಂದು ಅಂದಾಜಿಸಲಾಗಿದೆ. ಅರಣ್ಯ ಇಲಾಖೆಯಿಂದ ಇದೀಗ ಪಕ್ಷಿಗಣತಿಯು ನಡೀತಾ ಇದ್ದು, ಅಂಕಸಮುದ್ರದಲ್ಲಿ ಕಾಣಿಸುವ ಹಕ್ಕಿಗಳಲ್ಲಿ ಶೇಕಡ ಎಂಬತ್ತ ನಾಲ್ಕರಷ್ಟು ದೇಶೀಯ ಹಕ್ಕಿಗಳಾದರೆ ಶೇಕಡ ಹನ್ನೆರಡರಷ್ಟು ಚಳಿಗಾಲದ ವಲಸೆ ಹಕ್ಕಿಗಳು. ನಾಲ್ಕು ಬಗೆಯ ಬೆಳ್ಳಕ್ಕಿಗಳು, ಬಾಯಿಕಳಕ, ಬಾಚಣಿಗೆ ಬಾತುಕೋಳಿ, ಬೂದುಬಕ, ಹೆಜ್ಜಾರ್ಲೆ, ಸಣ್ಣ ದೊಡ್ಡ ನೀರುಕಾಗೆ, ವಿದೇಶದಿಂದ ಹಾರಿ ಬರುವ ರೋಸಿ ಸ್ಟಾರ್ ಸೇರಿದಂತೆ ಹಲವು ಹಕ್ಕಿಗಳ ತಾಣವಾಗಿದೆ ಅಂಕಸಮುದ್ರ. ಅಂಕಸಮುದ್ರ ಅಂದ ಕೂಡಲೇ ಪಕ್ಷಿ ಹಾಗೂ ಪರಿಸರ ತಜ್ಞ ಸಮದ್ ಕೊಟ್ಟೂರು ಅವರು ನೆನಪಾಗಲೇಬೇಕು. ಕಳೆದ ಹದಿನಾರು ವರ್ಷಗಳಿಂದೀಚೆಗೆ ಈ ಪಕ್ಷಿಕಾಶಿಗಾಗಿ ತಮ್ಮ ಸ್ವಂತ ದುಡ್ಡನ್ನು ವ್ಯಯಿಸಿದ್ದಾರೆ. ಅರಣ್ಯ ಇಲಾಖೆಯ ಮೇಲೆ ಒತ್ತಡ ಹೇರಿದ್ದಾರೆ. ಕೊನೆಗೂ ಎರಡು ಸಾವಿರದ ಹದಿನೇಳರಲ್ಲಿ ಅಂಕಸಮುದ್ರ ಪಕ್ಷಿ ಸಂರಕ್ಷಿತ ಮೀಸಲು ಎಂದು ಅರಣ್ಯ ಇಲಾಖೆ ಘೋಷಿಸುವಂತೆ ಮಾಡಿದ್ದಾರೆ.
ಮುಂದಿನ ದಿನಗಳಲ್ಲಿ ಏನಾಗಬೇಕಾಗಿದೆ, ಅಲ್ಲಿ ಅಲ್ಲಿ ಅರಣ್ಯ ಇಲಾಖೆಯವರು ಪಕ್ಷಿ ವೀಕ್ಷಣೆಗೋಸ್ಕರ ಬೇರೆ ಬೇರೆ ಭಾಗದಲ್ಲಿ ವೀಕ್ಷಣಾ ಗೋಪುರಗಳನ್ನು ನಿರ್ಮಿಸಬೇಕು. ಅದರ ಜೊತೆಗೆ ಕಾವಲುಗಾರ ನೀಡಬೇಕು. ಅಲ್ಲಿ ಒಂದು ಇಂಟರ್ಪ್ರಿಟೇಷನ್ ಸೆಂಟರ್ ಅಂತ ಮಾಡಬೇಕು. ಒಂದು ಅಲ್ಲಿ ನಿರಂತರವಾಗಿ ಏನು ಒಂದು ತರಬೇತಿ ಕಾರ್ಯಕ್ರಮ ಮಕ್ಕಳಿಗೆ, ವಿವಿಧ ಕಾಲೇಜು ಶಾಲೆಯಿಂದ ಬರುವಂಥ ಮಕ್ಕಳಿಗೆ ಅಲ್ಲಿ ಒಂದು ಪ್ರಕೃತಿ ನಿರೂಪಣಾ ಕೇಂದ್ರದಲ್ಲಿ ತರಬೇತಿಯನ್ನು ನೀಡುವಂಥ ಕೆಲಸ ಆದರೆ ಜನರಿಗೆ ಹೆಚ್ಚು ಹೆಚ್ಚು ಅರಿವು ಮೂಡಿಸಲಿಕ್ಕೆ ಸಾಧ್ಯ ಆಗುತ್ತೆ. ಪಕ್ಷಿ ಪ್ರೇಮಿಗಳಿಗೂ ಹೆಚ್ಚು ಅನುಕೂಲ ಆಗುತ್ತೆ. ಇದ್ರ ಮೂಲಕ ಪರಿಸರ ಮತ್ತು ಪ್ರಾಣಿಯನ್ನು ರಕ್ಷಿಸಲಿಕ್ಕೆ ಸಹಾಯ ಆಗುತ್ತೆ. ಈ ದಿಸೆಯಲ್ಲಿ ಈಗಾಗಲೇ ಅರಣ್ಯ ಇಲಾಖೆಯವರು ಹತ್ತು ವರ್ಷದ ಒಂದು ಮ್ಯಾನೇಜ್ಮೆಂಟ್ ಪ್ಲಾನ್ ಈಗಾಗಲೇ ಸಿದ್ಧಪಡಿಸಿದ್ದಾರೆ. ಅದು ಜಾರಿಯಾದರೆ ನಮ್ಮ ಅಂಕಸಮುದ್ರ ಏನಿದೆ ಇಡೀ Karnataka ದಲ್ಲಿ ಒಂದು ಹೆಸರುವಾಸಿಯಾದಂತಹ ಖ್ಯಾತವಾದಂತಹ ಪಕ್ಷಿಧಾಮ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
ಅಂಕಸಮುದ್ರ ಪಕ್ಷಿಧಾಮದ ವಿಶೇಷತೆ ಇರುವುದೇ ಅದರ ವಿಶಿಷ್ಟ ರಚನೆಯಲ್ಲಿ. ಇನ್ನೂರ ನಲವತ್ತ ನಾಲ್ಕು ಎಕರೆ ವಿಶಾಲ ಪ್ರದೇಶದ ಬಹುಭಾಗ ಕೆರೆಯೇ ವ್ಯಾಪಿಸಿಕೊಂಡಿದೆ. ಅದರ ನಡುನಡುವೆ ಮೂವತ್ತ ಎಂಟು ನಡುಗಡ್ಡೆಗಳಿವೆ. ಮತ್ತಷ್ಟು ನಡುಗಡ್ಡೆಗಳನ್ನು ಸೃಷ್ಟಿಸುವ ಮೂಲಕ ಜೀವವೈವಿಧ್ಯ ಸರಪಳಿ ಸೃಷ್ಟಿಸುವ ಕೆಲಸವೂ ನಡೆದಿದೆ.
ಇಲ್ಲಿ ಇಪ್ಪತ್ತ ನಾಲ್ಕು ಜಾತಿಯ ಹಾವು, ಮೂವತ್ತ ಎರಡು ಜಾತಿಯ ಚಿಟ್ಟೆ, ಇಪ್ಪತ್ತೊಂದು ಜಾತಿಯ ಮೀನುಗಳು ಕೂಡ ಇವೆ.
ನಮ್ಮ ಕೆರೆ ಗಮನಿಸಿ ನೋಡಿ, ಇಲ್ಲೆಲ್ಲ ಜಾಲಿ ಮರಗಳೆಲ್ಲ ಕಾಣ್ತಾ ಇದ್ದಾವೆ. ಈ ಜಾಲಿ ಮರದಲ್ಲಿ ಏನಾಗ್ತಿದೆ ಅಂದ್ರೆ, ಆ ಹಕ್ಕಿಗಳಿಗೆ ಒಂದ್ ತನ್ನ ಸುರಕ್ಷಿತ ತಾಣವಾಗಿ ಕಂಡು ಬರ್ತದೆ. ಈ ಈ ಮುಳ್ಳಿನಿಂದ ಕೂಡಿದ ಮರಗಳಿರೋದ್ರಿಂದ ಈ ಮರದಲ್ಲಿ ತಮ್ಮ ಗೂಡುಗಳು ಮಾಡಿ ತಮ್ಮ ಸಂತಾನೋತ್ಪತ್ತಿಯನ್ನು ಕೈಗೊಳ್ತವೆ. ಹಾಗೂ ಎರಡನೇದಾಗಿ, ಇದರ ಕೂಗಳತೆಯ ದೂರದಲ್ಲಿ ತುಂಗಭದ್ರಾ ನದಿ ಹಿನ್ನೀರು ಪ್ರದೇಶವಿದೆ. ಈ ತುಂಗಭದ್ರಾ ಹಿನ್ನೀರು ಪ್ರದೇಶದಲ್ಲಿ ಅವುಗಳಿಗೆ ತನಗೇನು ಆಹಾರ ಬೇಕಲ್ಲ, ಆಹಾರ ಎಲ್ಲ ಆ ಭಾಗದಲ್ಲಿ ಸಿಗುತ್ತೆ. ಸೊ ಹಾಗಾಗಿ ಬ್ರೀಡಿಂಗ್ ಗ್ರೌಂಡ್ ಇದಾದರೆ ಫೀಡಿಂಗ್ ಗ್ರೌಂಡ್ ತುಂಗಭದ್ರಾ ಹಿನ್ನೀರು ಪ್ರದೇಶದಲ್ಲಿ ಸಿಗ್ತದೆ. ಸೊ ಹಾಗಾಗಿ ಈ ಕೆರೆ ನಮಗೆ ಅತ್ಯಂತ ಅಮೂಲ್ಯವಾದಂಥ ಜೀವ ವೈವಿಧ್ಯತೆ ತಾಣ ಆಗಿದೆ.
ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಅಲ್ಲಿ ಕೆಲವೊಂದು ಸ್ಪೀಶೀಸ್ದು ಪ್ಲಾಂಟಿಂಗ್ ಆಗಿದೆ. ಕರಿಜಾಲಿ ಮತ್ತು ಆಲ ಅರಳಿ, ಬಸ್ರಿ ಈ ಥರದ್ದು ಕೆಲವೊಂದು ಸ್ಪೀಶೀಸ್ ನಾವು ಹಾಕಿದ್ದೀವಿ. ಹಾಕಿದ ನಂತರ ಪಕ್ಷಿಗಳದ್ದು ಬರೋದು ಸಂಖ್ಯೆ ಇನ್ನೂ ಹೆಚ್ಚಾಗಿಬಿಟ್ಟಿದೆ. ಅದಾದಮೇಲೆ ನಮಗೆ ಇದನ್ನು ಕನ್ಸರ್ವ್ ಮಾಡಬೇಕು, ಇದನ್ನು ಪ್ರೊಟೆಕ್ಟ್ ಮಾಡಬೇಕು. ಪಕ್ಷಿಗಳೇನು ಹೊರಗಡೆಯಿಂದ ಬರ್ತಾ ಇದೆ, ಮೈಗ್ರೇಟರಿ ಬರ್ಡ್ಸ್ ಬೇರೆ ಬೇರೆ ದೇಶಗಳಿಂದ ಬರ್ತಾ ಇದೆ, ಇದನ್ನು ಇವು ಪಕ್ಷಿಗಳನ್ನು ಸಂರಕ್ಷಣೆ ಮಾಡಬೇಕು ಮತ್ತು ಇದನ್ನು ಒಂದು ಟೂರಿಸಂ ಸ್ಪಾಟ್ ಥರ ಡೆವಲಪ್ ಮಾಡಬೇಕು ಅಂತ ಉದ್ದೇಶದಿಂದ ಇದನ್ನು ಅಂಕಸಮುದ್ರ ಬರ್ಡ್ ಕನ್ಸರ್ವೇಷನ್ ರಿಸರ್ವ್ ಅಂತ ಡಿಕ್ಲೇರ್ ಮಾಡಿದ್ದಾರೆ. ಇದರದ್ದು two hundred and forty four X ಏಕರ್ಸಲ್ಲಿ ಇದು ಸ್ಪ್ರೆಡ್ ಆಗಿದೆ.
ವಿಜಯನಗರ ಜಿಲ್ಲೆಯಲ್ಲಿ ಹಂಪಿಯ ಸ್ಮಾರಕಗಳು, ಕಮಲಾಪುರದ ಮೃಗಾಲಯ, ಗುಡೇಕೋಟೆಯ ಕರಡಿಧಾಮಗಳಂತೆ ಅಂಕಸಮುದ್ರ ಪಕ್ಷಿಧಾಮವು ಪ್ರವಾಸಿಗರ ನೆಚ್ಚಿನ ತಾಣವಾಗಲಿದೆ. ಸೂಕ್ತ ವ್ಯವಸ್ಥೆ, ಪಕ್ಷಿಗಳ ರಕ್ಷಣೆಗೆ ಅಗತ್ಯ ಕ್ರಮ, ಪಕ್ಷಿ ಪ್ರೇಮಿಗಳ ವೀಕ್ಷಣೆಗೆ ಅವಕಾಶಗಳು ಸಿಕ್ಕಲ್ಲಿ ಅಂಕಸಮುದ್ರ ರಾಜ್ಯದ ಪ್ರಮುಖ ಪಕ್ಷಿಕಾಶಿಯಾಗಲಿದೆ.